ಎಲ್ರಿಗೂ ನಮಸ್ಕಾರ. ನಾನು ಬಂದುಬಿಟ್ಟು ಮೋಹಿನಿ ಏಕಾದಶಿ ಬಗ್ಗೆ ಇವತ್ತು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವಾಗ ಎಂಡ್ ಆಗುತ್ತೆ, ಅದ್ರದ್ದು ಮಹತ್ವ ಏನು, ಏನೆಲ್ಲ ನಾವು ನಿಯಮಗಳನ್ನ ಪಾಲನೆ ಮಾಡಬೇಕು, ಯಾವ ರೀತಿ ಪೂಜೆನ ಮಾಡಬೇಕು ಅಂತ ಹೇಳ್ಕೊಡ್ತಾಯಿದ್ದೀನಿ. ಮೊದಲಿಗೆ ಇದು ಬಂದುಬಿಟ್ಟು ಶುಕ್ಲ ಪಕ್ಷ ವೈಶಾಖ ಮಾಸದಲ್ಲಿ ಬಂದಿರೋ ಅಂಥದ್ದು. ಗುರುವಾರ ಎಂಟನೇ ತಾರೀಕು ಬಂದಿದೆ, ಮೇ ಎಂಟಕ್ಕೆ ಬಂದಿದೆ. ಇದು ಬಂದ್ಬಿಟ್ಟು ಲಾರ್ಡ್ ವಿಷ್ಣುನ ಪೂಜೆ ಮಾಡುವಂಥದ್ದು. ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಮೋಹಿನಿ ಏಕಾದಶಿ ಅಂತಂದರೆ ಮೇ ಏಳನೇ ತಾರೀಕು ಹತ್ತು ಹತ್ತೊಂಬತ್ತು ಬೆಳಿಗ್ಗೆ ಸ್ಟಾರ್ಟ್ ಆದರೆ ಗುರುವಾರ ಅಂದರೆ ಮೇ ಎಂಟು ಹನ್ನೆರಡು ಇಪ್ಪತ್ತೊಂಬತ್ತು ಮಧ್ಯಾಹ್ನ ಎಂಡಾಗುತ್ತೆ. ಇದನ್ನು ನಾವು ಯಾವ ರೀತಿ ನಾವು ಮಾಡಬೇಕು ಪೂಜೆನ ಆವತ್ತಿನ ದಿನ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನನ ಮಾಡಬೇಕು. ಅಂದರೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಗಂಜುಳನ ಹಾಕ್ಕೊಂಡು ನಾವು ಸ್ನಾನನ ಮಾಡಿ ಆಮೇಲೆ ನಾವು ಹಳದಿ ಬಟ್ಟೆನ ನಾವು ಧರಿಸ್ಬೇಕು. ಈ ಈ ದಿನ ಹಳದಿ ಬಟ್ಟೆನ ಧರಿಸಿ ನಾವು ಪೂಜೆನ ಮಾಡಬೇಕು. ಅದು ಹಳದಿ ಕಲರ್ ಅಂದರೆ ಲಾರ್ಡ್ ವಿಷ್ಣುಗೆ ಅಂದರೆ ವಿಷ್ಣುಗೆ ತುಂಬಾ ಪ್ರಿಯವಾಗಿರೋವಂಥ ಬಣ್ಣ. ನಾವು ಹಳದಿ ಬಟ್ಟೆನ ಧರಿಸಿ ಪೂಜೆ ಮಾಡೋದ್ರಿಂದ ತುಂಬಾ ಉಪಯುಕ್ತವಾದ ನಮಗೆ ಸಂಪತ್ತು, ಅಭಿವೃದ್ಧಿ, ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ನೆರವೇರುತ್ತೆ. ನಾವು ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರನ ನಾವು ಹೇಳ್ಕೋಬೇಕು. ಮೊದಲಿಗೆ ನಾವು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಮನೆಯೆಲ್ಲ ಶುಚಿ ಮಾಡಿ ಸ್ನಾನ ಮುಗಿಸಿ ನಾವು ಹಳದಿ ಬಟ್ಟೆನ ಧರಿಸಿ ಒಂದು ಪೀಠನ ರೆಡಿ ಮಾಡಿ ಅದ್ರ ಮೇಲೆ ರಂಗೋಲಿನ ಹಾಕಿ ನಾವು ನಿಮ್ಮ ಮನೇಲಿ ವಿಷ್ಣು ಫೋಟೋ ಇದ್ದರೆ ವಿಷ್ಣು ಫೋಟೋ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಅಥವಾ ರಾಮನ ಫೋಟೋ, ನಿಮ್ಮ ಮನೇಲಿ ಯಾವ ಫೋಟೋ ಇರುತ್ತೋ ಆ ಫೋಟೋನ ಇಟ್ಟು ನೀವು, ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಅಭಿಷೇಕ ಮಾಡಬೇಕು. ಹಾಲು, ಬಾಳೆಹಣ್ಣು ತುಂಬಾ ಇಂಪಾರ್ಟೆಂಟ್ ಅಂತಂದರೆ ಬಾಳೆಹಣ್ಣು ಯೂಸ್ ಮಾಡಬೇಕು. ಬಾಳೆಹಣ್ಣು ಹಳದಿ ಕಲರ್ ಇರುತ್ತಲ್ವ, ಅದರಿಂದನೇ ಬಾಳೆಹಣ್ಣು ಯೂಸ್ ಮಾಡಿಕೊಂಡು ಅಭಿಷೇಕನ ಮಾಡ್ಬೋದು. ಅಥವಾ ವಿಗ್ರಹ ಎಲ್ಲ ಫೋಟೋ ಇದೆ ಅಂತಂದರೆ ನೀವು ಫೋಟೋಗೇನೆ ಪೂಜೆನ ಮಾಡ್ಬೋದು. ಅಂದರೆ ಹೂವು, ಹಳದಿ ಹೂವನ್ನ ನೀವು ಅರ್ಪಣೆ ಮಾಡಬೇಕು ದೇವ್ರಿಗೆ. ಹಳದಿ ಫ್ರೂಟ್ ಆಗಲೇ ಹೇಳೋದ್ನಲ್ಲ, ಬಾಳೆಹಣ್ಣು ಮತ್ತು ಸಾಮಂತಿಗೆ ಹೂವು, ಇದರಿಂದ ನೀವು ಇಲ್ಲ ಮಾವಿನಹಣ್ಣು ಆ ಥರ ಆ ಥರ ಫ್ರೂಟ್ನ ನೀವು ಯೂಸ್ ಮಾಡಿಕೊಂಡು ಪೂಜೆನ ಮಾಡ್ಬೋದು. ನಮ್ಮದೇನೇ ತಪ್ಪುಗಳಿರಲಿ ಈ ವ್ರತನ ಮಾಡೋದ್ರಿಂದ, ಅಂದರೆ ಆವತ್ತಿನ ದಿನ ನಾವು ಪೂಜೆನ ಮಾಡೋದ್ರಿಂದ ಅದೆಲ್ಲ ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ. ಇದ್ರದ್ದು ಮೂಲ ಮಹತ್ವ ಏನು, ಈ ಮೋಹಿನಿ ಏಕಾದಶಿನ ನಾವು ಏನಕ್ಕೆ ಮಾಡಬೇಕು ಅಂತ ಅಂದರೆ, ಆವತ್ತಿನ ದಿನ ವಿಷ್ಣು ಮೋಹಿನಿಯ ರೂಪದಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ಬಂದು ಅವರು ದೇವತೆಗಳಿಗೆ ಅಮೃತನ ಕೊಡ್ತಾರೆ. ಅದು ಅಮೃತನ ಕೊಡೋದಕ್ಕೋಸ್ಕರನೇ ಅವರು ಮೋಹಿನಿ ರೂಪನ ಪಡೀತಾರೆ ಅಂತ ಅನ್ನೋದು ನಂಬಿಕೆ. ಅದರಿಂದ ವಿಷ್ಣುಗೆ ಪ್ರಿಯವಾಗಿರೋದು ತುಳಸಿ. ಅದರಿಂದ ನೀವು ತುಳಸಿನ ಅರ್ಪಣೆ ಮಾಡಬೇಕು. ಈ ಟೈಮಲ್ಲಿ ನೀವು ಐದು ಥರದ ಹಣ್ಣನ್ನಾರು ಇಡ್ಬೋದು ಅಥವಾ ಮೂರು ಥರ ಹಣ್ಣನ್ನು ಹಣ್ಣನ್ನಾರು ಇಡ್ಬೋದು, ಅದು ನಿಮಗೆ ಬಿಟ್ಟಿರೋ ಅಂಥದ್ದು. ಮೇಯ್ನ್ ಅಂದರೆ ಬಾಳೆಹಣ್ಣು ಇಡಲೇಬೇಕು.
ನಾವು ಯಾವುದೇ ನೈವೇದ್ಯ ಇಡಲಿ, ಏನೇ ಮಾಡಲಿ ತುಳಸಿ ದಳನ ಇಡಲೇಬೇಕು. ಆದ್ದರಿಂದ ಎಲ್ಲ ನೈವೇದ್ಯಕ್ಕೂ ನೀವು ತುಳಸಿ ದಳನ ಹಾಕಿ ನೀವು ವಿಷ್ಣುಗೆ ಅರ್ಪಣೆ ಮಾಡಬೇಕಾಗುತ್ತೆ. ಇವತ್ತಿನ ದಿನ ನೀವು ಅನ್ನದಲ್ಲಿ ಮಾಡಿರುವಂಥ ಐಟಮ್ನ ತಿನ್ನಬಾರ್ದು. ಅಂದರೆ ಚಪಾತಿ, ರೋಟಿ ಆ ಥರ ಲೈಟಾಗಿ ಏನಾದ್ರು ತಿನ್ನಬೇಕು. ಅಂದರೆ ನೀವು ಮೇ ಏಳರಿಂದನೇ ನಿಮ್ಮ ಉಪವಾಸ ವ್ರತನ ಸ್ಟಾರ್ಟ್ ಮಾಡಬೇಕು. ಅದು ಹತ್ತು ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಬೆಳಗ್ಗೆ, ಆವಾಗಿಂದನೇ ನೀವು ಉಪವಾಸ ವ್ರತನ ಸ್ಟಾರ್ಟ್ ಮಾಡಿ ಮೇ ಎಂಟು ಫುಲ್ಲು ಡೇ ಇದ್ದು ನೀವು ರಾತ್ರಿ ಅದನ್ನು ಎಂಡ್ ಮಾಡಬೇಕಾಗುತ್ತೆ. ಅನ್ನದ ಐಟಮ್ ಏನು ತಿನ್ನಬಾರ್ದು. ಈರುಳ್ಳಿ, ಬೆಳ್ಳುಳ್ಳಿ, ನಾನ್ ವೆಜ್ಜು ಆ ಥರದ್ದು ಏನು ತಿನ್ನೋಕ್ಕೆ ಹೋಗಬಾರ್ದು. ಲೈಟಾಗಿ ನಾವು ಅನ್ನದಲ್ಲಿ ಮಾಡದೇ ಇರೋಂಥ ಐಟಮ್ನ ನಾವು ಸೇವನೆ ಮಾಡಬೇಕಾಗುತ್ತೆ. ಮತ್ತು ಯಾವತ್ತಿನ ದಿನ ನಾವು ತುಳಸಿ ಗಿಡಕ್ಕೆ ನೀರು ಹಾಕೋದಾಗಲಿ, ತುಳಸಿ ಗಿಡನ ಕೀಳೋದಾಗಲಿ ಮಾಡಬಾರ್ದು. ಅದು ತುಂಬಾ ತಪ್ಪಾಗುತ್ತೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡೋಕ್ಕಾಗಿಲ್ಲ ಅಂದರೆ ರಾಹುಕಾಲನ ನೋಡಿಕೊಂಡು ನೀವು ಪೂಜೆನ ಮಾಡ್ಬೋದು. ಅದು ಇದಿಷ್ಟೂ ಕೂಡ ಮೋಹಿನಿ ಏಕಾದಶಿಯ ಮಾಹಿತಿಯಾಗಿದೆ. Thank you for watching.